ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರ ಬಂಧುಗಳೇ, ಹಾಗೂ ಈ ಒಂದು ರಾಜ್ಯವನ್ನು ರೂಲ್ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ರಾಮಲಿಂಗಾರೆಡ್ಡಿ ಸಾರಥ್ಯದಲ್ಲಿ ಸಾರಿಗೆ ಇಲಾಖೆಯನ್ನು ಪುನಶ್ಚೇತನಗೊಳಿಸಬೇಕು, ಸಾರಿಗೆ ನೌಕರರ ಮೇಲೆ ನಡೀತಾ ಇರ್ತಕ್ಕಂಥ ಶೋಷಣೆಯನ್ನು ಕೊನೆಗಾಣಿಸಬೇಕು, ಬೇರೆ ಇಲಾಖೆಯ ನೌಕರರ ರೀತಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಸರಿಸಮಾನವಾಗಿ ಸಾರಿಗೆ ನೌಕರರು ಕೂಡ ಜೀವನ ಮಾಡಬೇಕು ಅಂಥೇಳಿ ಸಾರಿಗೆ ನೌಕರರ ಕಷ್ಟಗಳನ್ನು ಕಂಡಂಥ ಕಾಂಗ್ರೆಸ್ ಪಕ್ಷ ಕಳೆದ ಬಾರಿಯ ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ಪ್ರಣಾಳಿಕೆಯಲ್ಲಿ ದಾಖಲು ಮಾಡುತ್ತೆ. ಏನಂತ? ಬೇರೆ ಇಲಾಖೆಯ ನೌಕರರಿಗೆ ಸರಿ ಸಮಾನವಾಗಿ ವೇತನ ಮತ್ತು ಸವಲತ್ತುಗಳನ್ನು ಕೊಡ್ತೀವಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಂಥೇಳಿ ಚುನಾವಣಾ ಪ್ರಣಾಳಿಕೆಯಲ್ಲಿ ದಾಖಲು ಮಾಡಿರೋದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಹಾಗೆ ಸಾರಿಗೆ ಮಂತ್ರಿಗಳು ಕೂಡ ಆಗಾಗ ಪದೇ ಪದೇ ಆ ವಿಡಿಯೋಗಳಲ್ಲಿ, ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡೋ ಸಂದರ್ಭದಲ್ಲಿ ಪ್ರಣಾಳಿಕೆ ಇದೆ, ಮ್ಯಾನಿಫೆಸ್ಟೋದಲ್ಲಿ ದಾಖಲಾಗಿದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆಗೆ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ನೀವು ಪ್ರಣಾಳಿಕೆಯಲ್ಲಿ ದಾಖಲು ಮಾಡುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಸರ್ಕಾರಿ ನೌಕರರಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಇಲಾಖೆ ಇದ್ದರೆ ಅದು ಶಿಕ್ಷಣ ಇಲಾಖೆ. ಶಿಕ್ಷಣ ಇಲಾಖೆ ನಂತರದ ಇಲಾಖೆ ಯಾವುದಾದ್ರೂ ಇದ್ದರೆ ಸಾರಿಗೆ ಇಲಾಖೆ. ಸಾರಿಗೆ ಇಲಾಖೆಯಲ್ಲಿ ಲಕ್ಷಕ್ಕೂ ಹೆಚ್ಚು ನೌಕರರಿದ್ದಾರೆ. ಅವರೆಲ್ಲರನ್ನು ಕೂಡ ನಮ್ಮ ಮತದಾರನಾಗಿ ಮಾಡ್ಕೋಬೇಕು ಅಂತೇಳಿ ಆ ಉದ್ದೇಶನೇ ಮತದ ಹಿನ್ನೆಲೆಯನ್ನು ಇಟ್ಕೊಂಡು ಇವತ್ತು ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರಿಗೆ ಪೂರಕವಾದಂಥ ಅಂಶವನ್ನು, ಅವರು ಯಾವ ನೋವಿನಲ್ಲಿದ್ದರೂ ಅವರ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನದ ಭಾಗವಾಗಿ ನೀವು ಪ್ರಣಾಳಿಕೆಯಲ್ಲಿ ದಾಖಲು ಮಾಡಿದ್ದೀರಿ. ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಬರ್ತಾ ಇದೆ. ಆದರೆ ಇವತ್ತೇನು ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನವನ್ನು ಸಾರಿಗೆ ನೌಕರಿಗೆ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು, ಇದುವರೆಗೂ ಕೂಡ ಅದನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಯಾಕೆ ಅಂತಂದರೆ, ಅವತ್ತು ಯಾವುದೇ ಸಂಘದ ಮುಖಂಡರುಗಳನ್ನು, ಎಲ್ಲ ಸಂಘಟನೆಗಳ ಇಲಾಖೆ ಒಳಗಡೆ 15, 16 ಸಂಘಗಳಿದೆ ಅಂತ ಗೊತ್ತಿದ್ರೂ ಕೂಡ ಅವ್ರು ಯಾರನ್ನು ಕೂಡ ಸಭೆ ಸೇರಿಸಿ ನಿಮ್ಮೆಲ್ಲರ ಒಮ್ಮತ ಇದೆಯಾ ಇದಕ್ಕೆ, ನಾವು ಪ್ರಣಾಳಿಕೆಗೆ ಆಗ್ತಾ ಇದ್ದೀವಿ ಅಂತೇಳಿ ಯಾರನ್ನೂ ಕೂಡ ಕೇಳಿಲ್ಲ. ಹಾಗೇನೆ ಸಾರಿಗೆ ಇಲಾಖೆಯ ನೌಕರರ ಅಭಿಪ್ರಾಯಗಳನ್ನು ಕೂಡ ಎಲ್ಲೂ ಕೇಳಲಿಲ್ಲ.
ಅವತ್ತು ಪ್ರಣಾಳಿಕೆಯಲ್ಲಿ ದಾಖಲಾಗತ್ತೆ. ಅದನ್ನ ಜಾರಿ ಮಾಡುವಂಥ ಸಂದರ್ಭದಲ್ಲಿ ಆ ಸಂಘಗಳು ಒಪ್ಪಿಲ್ಲ, ಈ ಸಂಘಗಳು ಒಪ್ಪಿಲ್ಲ, ಅವ್ರು ಅಗ್ರಿಮೆಂಟ್ ಕೇಳ್ತಾ ಇದ್ದಾರೆ, ಇವರು ವೇತನ ಆಯೋಗ ಕೇಳ್ತಾ ಇದ್ದಾರೆ ಅಂತೇಳಿ ದ್ವಂದ್ವದ ನಿಲುವುಗಳನ್ನ, ದ್ವಂದ್ವ ಮಾತುಗಳನ್ನ ಆಡೋದ್ರಿಂದ ನಿಜವಾಗ್ಲೂ ಕೂಡ ಸರ್ಕಾರಕ್ಕೆ ಗೌರವ ಬರಲ್ಲ. ಯಾಕೆ ಅಂತಂದ್ರೆ ಅವತ್ತು ನೀವು ಕೊಟ್ಟ ಭರವಸೆಯಿಂದ ನೀವೇನ್ ಪ್ರಣಾಳಿಕೆಯಲ್ಲಿ ಜಾರಿ ಮಾಡಿದ್ರೋ ಆ ಪ್ರಣಾಳಿಕೆಯನ್ನ ಜಾರಿ ಮಾಡೇ ಮಾಡ್ತೀರಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬೇಕೋ ಬೇಡವೋ ಸಂಘಟನೆಗಳ ಮುಖಂಡರುಗಳು ನಿಮಗೆ ಸಪೋರ್ಟ್ ಮಾಡಿದ್ರೋ ಮಾಡ್ಲಿಲ್ವೋ, ಆದ್ರೆ ಇಡೀ ರಾಜ್ಯಾದ್ಯಂತ ಪ್ರತಿಯೊಬ್ಬ ಸಾರಿಗೆ ನೌಕರರು ತಮ್ಮ ಕುಟುಂಬ, ತಮ್ಮ ಸ್ನೇಹಿತರು, ತಮ್ಮ ಬಂಧು ಬಳಗ ಜೊತೆಗೆ ಬಸ್ಸಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಕೂಡ ನಿಮ್ಮ ಒಂದು ಮತ ನಮ್ಮ ಭವಿಷ್ಯವನ್ನ ಬದಲಾಯಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಹಾಕಿ ಅಂತೇಳಿ ಬಹಿರಂಗ ಪ್ರಚಾರ ಮಾಡಿದ್ದಾರೆ. ನಾವಂತೂ ಕೂಡ ನಮ್ಮ ಸಂಘಟನೆಯ ಮುಖಂಡರುಗಳೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಬೇಕು ಅಂತೇಳಿ ನೇರವಾಗಿ ಹೇಳಿದ್ವಿ. ಆದರೆ ಅವತ್ತು ಇಲ್ಲದೆ ಇರ್ತಕ್ಕಂಥ ಸಂಘಗಳು, ಸಂಘದ ಮುಖಂಡರುಗಳು ಅವತ್ತು ಕೇಳದೇ ಇರ್ತಕ್ಕಂಥ ಸಾರಿಗೆ ನೌಕರ ಅಭಿಪ್ರಾಯ ದಾಖಲಾಗಿ ಅತಿ ಹೆಚ್ಚು ಮತಗಳನ್ನು ಪಡೆದು ಬಹುಮತದಿಂದ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪ್ರಣಾಳಿಕೆ ಜಾರಿ ಮಾಡೋ ಸಂದರ್ಭದಲ್ಲಿ ಅವ್ರು ಹಾಗೆ ಹೇಳ್ತಾ ಇದ್ದಾರೆ, ಇವ್ರು ಹೀಗೆ ಹೇಳ್ತಾ ಇದ್ದಾರೆ, ಅಲ್ಲಿ ನೌಕರಲ್ಲಿ ಒಮ್ಮತ ಇಲ್ಲ, ಸಂಘಟನೆಗಳಲ್ಲಿ ಒಮ್ಮತ ಇಲ್ಲ ಅಂತೇಳಿ ಕುಂಟು ನೆಪಗಳನ್ನ ಹೇಳ್ಕೊಳ್ತು. ಯಾರು ಅವತ್ತು ನಿಮ್ಮನ್ನ ಕಷ್ಟಕಾಲದಲ್ಲಿ ನಿಮ್ಮ ಕೈ ಹಿಡ್ದಿದ್ದಾರೆ ಅಂಥವ್ರಿಗೆ ಮೋಸ ಮಾಡೋದು, ಮತ್ತೆ ಪದೇ ಪದೇ ಸಮಯವನ್ನ ವ್ಯರ್ಥ ಮಾಡೋದು, ಮತ್ತೆ ಅವರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದು ನಿಜವಾಗ್ಲೂ ಕೂಡ ಇದನ್ನ ಸಹಿಸ್ತಕ್ಕಂಥ ಸಂದರ್ಭ ಅಲ್ಲ. ನಾವು ನಿಮ್ಗೆ ಆದೇಶ ಮಾಡ್ತಾ ಇಲ್ಲ, ಆದ್ರೆ ನಮ್ಮ ನೋವನ್ನ ಹೇಳ್ಕೊಳ್ಳೋದಕ್ಕೆ ಅನಿವಾರ್ಯ ಅಂತ ಅನಿಸ್ತಾ ಇದೆ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಈ ಸರ್ಕಾರನ ರೂಲ್ ಮಾಡ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಲ್ಲೂ ನಾನು ಮನವಿ ಮಾಡ್ತಾ ಇದ್ದೇನೆ. ಅವತ್ತು ಅತಿ ಹೆಚ್ಚು ಮತಗಳಲ್ಲೂ ಬರಲಿಕ್ಕೆ ಅತಿ ಹೆಚ್ಚು ಜವಾಬ್ದಾರಿತೆಯಿಂದ ಸಾರಿಗೆ ನೌಕರರು ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ನಿಮ್ಮ ಸರ್ಕಾರಕ್ಕೆ ಅತಿ ಹೆಚ್ಚು ಹೆಸರು ಬರಲಿಕ್ಕೆ ಒಂದು ಏಕೈಕ ಯೋಜನೆ ಯಾವುದಾದ್ರೂ ಇದ್ರೆ ಅದು ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆಯನ್ನ ಇಡ್ತಕ್ಕಂಥ ಕಡಿಮೆ ಸಿಬ್ಬಂದಿಗಳಲ್ಲಿ, ಕಡಿಮೆ ಬಸ್ಗಳಲ್ಲಿ, ಅದು ತಾಂತ್ರಿಕವಾಗಿ ಪರಿಪೂರ್ಣವಾಗಿ ಸುಸ್ಥಿತಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ಬಸ್ಗಳನ್ನು ಕೂಡ ತಗೊಂಡು ನಿಮ್ಮ ಶಕ್ತಿ ಯೋಜನೆಯನ್ನ ಚಾಚು ತಪ್ಪದರೆ ಜಾರಿ ಮಾಡಿ ಇಡೀ ರಾಜ್ಯಾದ್ಯಂತ ನಿಮಗೆ ಒಂದು ಒಳ್ಳೆಯ ಹೆಸರನ್ನ, ಇಮೇಜನ್ನ ಸರ್ಕಾರಕ್ಕೆ ತಂದುಕೊಟ್ಟಿದ್ದಾರೆ. ಆದರೆ ಅವರ ಕನಿಷ್ಠ ಪ್ರಣಾಳಿಕೆ, ಅವರ ಕನಿಷ್ಠ ಬೇಡಿಕೆಯನ್ನ ಈಡೇರಿಸೋ ನಿಟ್ಟಿನಲ್ಲಿ ನೀವು ಕೊಟ್ಟ ಪ್ರಣಾಳಿಕೆ, ನೀವು ಕೊಟ್ಟ ಭರವಸೆಯನ್ನ ಈಡೇರ್ಸಕ್ಕೆ 2 ವರ್ಷಗಳು ತಗೊಂಡ್ರಿ ಅಂತಂದ್ರೆ ನಿಜವಾಗ್ಲೂ ನಿಮ್ಮ ಮನಸ್ಸು ಒಪ್ಪುತ್ತಾ?
ಪ್ರತಿಯೊಬ್ಬರು ಕೂಡ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆಡಳಿತ ಮಂಡಳಿ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಮತ್ತು ನಮ್ಮ ಸಂಘಟನೆ ಮುಖಂಡರುಗಳಾಗಿರ್ಬೋದು, ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಸಾರಿಗೆ ನೌಕರನ್ನ ಬೀದಿಪಾಲ್ ಮಾಡೋ ಕೆಲಸವನ್ನು ದಯಮಾಡಿ ಮಾಡಬೇಡಿ. ಇವತ್ತು ಯಾರ್ಯಾರು ಸಾರಿಗೆ ನೌಕರರು ನಮಗೆ ಸರಿಸಮಾನ ವೇತನ ಬೇಕು ಅಂತ ಕೇಳ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಶ್ರಮಜೀವಿಗಳೇ. ಇವತ್ತು ಸುಮ್ಮನೆ ಕೇಳ್ತಾ ಇಲ್ಲ. ಅವತ್ತು 5,000 10,000 ಕಲೆಕ್ಷನ್ ಬರ್ತಿದ್ದು, ಇವತ್ತು 20-25 ಸಾವಿರ ಕಲೆಕ್ಷನ್ ಬರ್ತಾ ಇದೆ. ಅವತ್ತು 10 ನಿಮಿಷ ಟಿಕೆಟ್ ಕೊಟ್ಬಿಟ್ಟು 10 ನಿಮಿಷ ರೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ನಿಮಿಷನೂ ಕೂಡ ನಿಂತ್ಕೊಳ್ಳೋಕ್ಕೂ ಸಮಯ ಇಲ್ದೇನೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೇಳ್ತಾ ಇರೋದೇನು, ರಾಜ್ಯ ಸರ್ಕಾರ ಭರವಸೆ ಕೊಟ್ಟಿರೋದನ್ನ ಈಡೇರಿಸಿ, ಬೇರೆ ಇಲಾಖೆ ನೌಕರರ ರೀತಿ ನಮಗೂ ಕೂಡ ಸರಿ ಸಮಾನ ಸವಲತ್ತುಗಳನ್ನು ಮತ್ತು ವೇತನವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕೊಡ್ತೀನಿ ಅಂತ ಹೇಳಿದೆ, ಕೊಡ್ತೀನಿ ಅನ್ನೋದನ್ನ ಜಾರಿ ಮಾಡಿ ಅಂತ ಕೇಳ್ತಾ ಇದೆ. ಆದರೆ.